ಸಮಸ್ತ ವೀಕ್ಷಕರಿಗೂ ಸುಸ್ವಾಗತ. ನಾವು ಈ ದಿನ ಸೋಮವಾರದ ದಿನ ಜನಿಸಿದಂತಹ ವ್ಯಕ್ತಿಗಳ ಸ್ವಭಾವ ಹೇಗಿರುತ್ತೆ, ಅವರಲ್ಲಿ ಯಾವ ರೀತಿಯಾದಂತಹ ಗುಣಗಳು ಇರುತ್ತೆ, ಮತ್ತೆ ಅವರ ಜೀವನದ ಆಗುಹೋಗುಗಳು, ಈ ಎಲ್ಲ ವಿಚಾರಗಳ ಬಗ್ಗೆ ಈ ದಿನ ತಿಳಿದುಕೊಳ್ಳೋಣ. ನಾವು ಈ ವಿಷಯವನ್ನು ಎರಡು ವಿಭಾಗ ಮಾಡಿಕೊಳ್ಬೇಕಾಗತ್ತೆ. ಒಂದು, ನಮ್ಮ ಅನುಭವದಲ್ಲಿ ಇರುವಂತಹ ಸೋಮವಾರದ ದಿನ ಜನಿಸಿದಂತಹ ವ್ಯಕ್ತಿಗಳ ಗುಣಲಕ್ಷಣಗಳು ಇತ್ಯಾದಿ. ಇನ್ನೊಂದು, ಶಾಸ್ತ್ರದಲ್ಲಿ ಈ ಸೋಮವಾರ ಜನಿಸಿದಂತಹ ವ್ಯಕ್ತಿಗಳ ಬಗ್ಗೆ ಏನ್ ಹೇಳಿದ್ದಾರೆ, ಅದು ಎರಡನೇ ವಿಭಾಗ. ಈ ರೀತಿ ನಾವು ಎರಡು ವಿಭಾಗ ಮಾಡಿಕೊಂಡು ತಿಳಿದುಕೊಳ್ಳೋಣ. ಮೊದಲನೇದಾಗಿ ನಮ್ಮ ಅನುಭವದಲ್ಲಿ ಇರುವಂತಹ ಸೋಮವಾರ ಜನಿಸಿದಂತಹ ವ್ಯಕ್ತಿಗಳ ಸ್ವಭಾವ. ಸೋಮವಾರ ಅಂತ ಹೇಳುವಂಥದ್ದು ಚಂದ್ರನನ್ನು ಪ್ರತಿನಿಧಿಸುತ್ತೆ. ಹಾಗಾಗಿ ಈ ಸೋಮವಾರ ಜನಿಸಿದಂತಹ ವ್ಯಕ್ತಿಗಳಲ್ಲಿ ಭಾವನೆಗಳು ಅತಿ ಹೆಚ್ಚಾಗಿರುತ್ತೆ. ನೀವು ಒಂದು ರೀತಿ ಭಾವನಾ ಜೀವಿಗಳು ಆಗಿರ್ತೀರಿ. ಹಾಗಾಗಿ ನಿಮ್ಮಲ್ಲಿ ಅತಿ ಹೆಚ್ಚು ಭಾವನೆಗಳು ಇರೋದ್ರಿಂದಾಗಿ ನೀವು ಇನ್ನೊಬ್ಬರ ಭಾವನೆಗಳನ್ನು ಕೂಡ ಸರಿಯಾಗಿ ಅರ್ಥ ಮಾಡಿಕೊಳ್ತೀರಿ. ಆ ಸಾಮರ್ಥ್ಯ ಅಂತ ಹೇಳುವಂಥದ್ದು ನಿಮ್ಮಲ್ಲಿ ಇರುತ್ತೆ. ಹಾಗಾಗಿ ಏನಾಗುತ್ತೆ ಅಂತ ಹೇಳಿ ಅಂದ್ರೆ, ಜನಗಳು ನಿಮ್ ಜೊತೆ ಮಾತಾಡುವುದಕ್ಕೆ ತುಂಬಾ ಇಷ್ಟಪಡ್ತಾರೆ. ಯಾಕೆಂದ್ರೆ ಅವ್ರ ಭಾವನೆಗಳೆಲ್ಲ ನಿಮಗೆ ತುಂಬಾ ಸಲೀಸಾಗಿ ಅರ್ಥ ಆಗ್ಬಿಡುತ್ತೆ. ಹಾಗಾಗಿ ಜನಗಳಿಗೆ ದುಃಖ ಆದ್ರೂ ಕೂಡ ಅದನ್ನು ಹೇಳ್ಕೊಳೋದಕ್ಕೆ ನಿಮ್ಮ ಹತ್ರ ಬರ್ತಾರೆ, ಅಥವಾ ಸಂತೋಷ ಆದ್ರೂ ಕೂಡ ಅದನ್ನು ಹೇಳ್ಕೊಳೋದಕ್ಕಾಗಿ ಜನಗಳು ನಿಮ್ಮ ಬಳಿ ಬರ್ತಾರೆ. ಇನ್ನು ನಿಮಗೆ ತಾಯಿಯ ಬಗ್ಗೆ ಅತಿ ಹೆಚ್ಚಾದ ಗೌರವ ಅಂತ ಹೇಳುವಂಥದ್ದು ಇರುತ್ತೆ. ನೀವು ತಾಯಿಯಿಂದ ಅತಿ ಹೆಚ್ಚಾಗಿ ಪ್ರಭಾವಿತರು ಆಗಿರ್ತೀರಿ. ನಿಮ್ಮಲ್ಲಿ ಅದ್ಭುತವಾದಂತಹ ಕಲ್ಪನಾ ಶಕ್ತಿ ಅಂತ ಹೇಳುವಂಥದ್ದು ಇರುತ್ತೆ. ಭವಿಷ್ಯದ ಬಗ್ಗೆ ನೀವು ಯಾವಾಗ್ಲೂ ಕೂಡ ಒಂದಷ್ಟು ಕಲ್ಪನೆಗಳನ್ನು ಇಟ್ಕೊಂಡಿರ್ತೀರಿ. ಅಂದ್ರೆ ನಾನು ದೊಡ್ಡ ಆದ್ಮೇಲೆ ಈ ರೀತಿ ಆಗ್ಬೇಕು, ಅಥವಾ ಇನ್ನು ಮುಂದಿನ ದಿನಗಳಲ್ಲಿ ನಾನು ಈ ರೀತಿ ಆಗ್ಬೇಕು ಅಂತ ಹೇಳಿ ಆದಷ್ಟು ಕನಸುಗಳನ್ನು ನೀವು ಯಾವಾಗ್ಲೂ ಇಟ್ಕೊಂಡಿರ್ತೀರಿ. ಮತ್ತೆ ನಿಮ್ಗೆ ಆ ಕಲ್ಪನೆಗಳಲ್ಲೇ ಒಂದು ಸಂತೋಷ ಅಂತ ಹೇಳುವಂಥದ್ದು ಸಿಗ್ತಾ ಇರುತ್ತೆ. ನೀವು ಯಾವಾಗ್ಲೂ ಕೂಡ ಕಲ್ಪನಾ ಲೋಕದಲ್ಲೇ ತೇಲ್ತಾ ಇರ್ತೀರಿ. ಅಂದ್ರೆ ಭವಿಷ್ಯದ ಬಗ್ಗೆ ತುಂಬಾ ಕಲ್ಪನೆಗಳನ್ನು ಮಾಡ್ಕೊಂಡು ಯಾವಾಗ್ಲೂ ಕೂಡ ಅದರಲ್ಲೇ ಒಂದು ಸಂತೋಷ ಅಂತ ಹೇಳುವಂಥದ್ದು ನಿಮಗೆ ಪ್ರಾಪ್ತಿ ಆಗ್ತಿರುತ್ತೆ. ಇನ್ನು ಯಾವುದೇ ಪರಿಸ್ಥಿತಿ ಬೇಕಾದ್ರೂ ಇರಲಿ, ನೀವು ಬೇಗ ಆ ಪರಿಸ್ಥಿತಿಗೆ ಹೊಂದಿಕೊಂಡು ಬಿಡ್ತೀರಿ. ಹಾಗಾಗಿ ನಿಮ್ಗೆ ತುಂಬಾ ಜನ ಸ್ನೇಹಿತರು ಇರ್ತಾರೆ, ಯಾರ ಜೊತೆಗೆ ಬೇಕಾದ್ರೂ ನೀವು ಹೊಂದ್ಕೊಂಡು ಬಿಡ್ತೀರಿ. ಆ ರೀತಿಯಾದಂತಹ ಒಂದು ಸ್ವಭಾವ ಅಂತ ಹೇಳುವಂಥದ್ದು ನಿಮ್ಗೆ ಇರುತ್ತೆ. ಇನ್ನು ನಿಮ್ಗೆ ಯಾವಾಗ್ಲೂ ಕೂಡ ನಿಮ್ಮನ್ನು ಹುರಿದುಂಬಿಸಲು ಒಬ್ಬ ವ್ಯಕ್ತಿ ಯಾವಾಗ್ಲೂ ಬೇಕೇ ಬೇಕಾಗತ್ತೆ. ಅಂದ್ರೆ ಜೊತೆಗೆ ಒಂದ್ ನಾಲ್ಕು ಜನ ಇರ್ಬೇಕು, ಅವ್ರು ನಿಮಗೆ ಇದ್ ನಿನ್ ಕೈಯಿಂದ ಆಗತ್ತೆ, ಇಷ್ಟು ಸಾಮರ್ಥ್ಯ ನಿಂಗಿದೆ ಅಂತ ಹೇಳಿ ಸುತ್ತಮುತ್ತ ಒಂದ್ ನಾಲ್ಕು ಜನ ಹೇಳಿದ್ರೆ ನೀವು ಯಾವ ಕೆಲಸ ಬೇಕಾದ್ರೂ ಮಾಡ್ತೀರಿ.
ಅಂದ್ರೆ ನಿಮ್ಮನ್ನು ಹುರಿದುಂಬಿಸಕ್ ಒಂದ್ ನಾಲ್ಕು ಜನ ಇರ್ಬೇಕು. ನಾಲ್ಕು ಜನ ಇದ್ರೆ ನೀವು ಏನ್ ಬೇಕಾದ್ರೂ ಸಾಧನೆಯನ್ನು ಮಾಡ್ತೀರಿ. ನಿಮ್ಮ ಮನಸ್ಸು ಯಾವಾಗ್ಲೂ ಕೂಡ ಒಂದೇ ರೀತಿ ಇರುವುದಿಲ್ಲ. ಚಂದ್ರನಂತೆ, ಚಂದ್ರ ಏನಾಗುತ್ತೆ, ಒಂದ್ಸಲ ಪೂರ್ಣವಾಗಿರುತ್ತೆ, ಇನ್ನೊಂದ್ಸಲ ಅದು ಚಂದ್ರನ ಕಲೆಗಳು ಕಮ್ಮಿ ಆಗ್ತಾ ಬರುತ್ತೆ. ಅದೇ ರೀತಿಯಾಗಿ ನಿಮ್ಮ ಮನಸ್ಸು ಒಂದ್ಸಲ ನೀವು ಸಿಕ್ಕಾಪಟ್ಟೆ ಖುಷಿಯಾಗಿರ್ತೀರಿ, ಇನ್ನೊಂದ್ಸಲ ಬೇಜಾರಾಗಿ ಕುತ್ಕೊಂಡಿರ್ತೀರಿ. ಯಾವಾಗ್ಲೂ ಒಂದೇ ರೀತಿ ಇರುವುದಿಲ್ಲ. ಒಂದ್ಸಲ ತುಂಬಾ ಖುಷಿ, ಇನ್ನೊಂದ್ಸಲ ತುಂಬಾ ಬೇಜಾರು. ಈ ರೀತಿಯಾಗಿ ನಿಮ್ಮ ಒಂದು ಏನು ಸ್ವಭಾವ ಅಂತ ಹೇಳೋದು ಬದಲಾವಣೆಯನ್ನು ಹೊಂದುತ್ತಾ ಇರುತ್ತೆ. ಅಡುಗೆಯನ್ನು ಮಾಡುವುದರಲ್ಲಿ ನೀವು ತುಂಬಾ ಒಂದು ಪ್ರವೀಣರಾಗಿರ್ತೀರಿ. ಸೋಮವಾರ ಜನಿಸಿದಂತಹ ಹುಡುಗಿಯರಾಗಿರಬಹುದು ಅಥವಾ ಹುಡುಗರು ಬೇಕಾದ್ರೂ ಆಗಿರಬಹುದು, ಈ ಪಾಕಶಾಸ್ತ್ರದಲ್ಲಿ ಪ್ರವೀಣರಾಗಿರ್ತಾರೆ. ಇವರು ಮಾಡಿದಂತಹ ಒಂದು ಅಡುಗೆಯನ್ನು ಸೇವಿಸಿದ್ರೆ ತುಂಬಾ ಸಂತೋಷ ಅಂತ ಹೇಳುವಂಥದ್ದು ಉಂಟಾಗುತ್ತೆ. ಇವರ ಕೈ ರುಚಿ ಅಂತ ಹೇಳುವಂಥದ್ದು ತುಂಬಾ ಚೆನ್ನಾಗಿರುತ್ತೆ. ಇನ್ನು ಪ್ರವಾಸದ ವಿಚಾರದಲ್ಲಿ ನಿಮಗೆ ಅತ್ಯಂತವಾಗಿ ಆಸಕ್ತಿ ಅಂತ ಹೇಳುವಂಥದ್ದು ಇರುತ್ತೆ. ಎಲ್ಲಾದ್ರೂ ದೂರದ ಪ್ರದೇಶಗಳಿಗೆ ಹೋಗುವಂಥದ್ದು, ಇಂಥ ವಿಚಾರಕ್ಕೆಲ್ಲ ಪ್ರವಾಸ ಹೋಗುವುದರಲ್ಲಿ ನಿಮಗೆ ಅತ್ಯಂತವಾಗಿ ಆಸಕ್ತಿ ಅಂತ ಹೇಳುವಂಥದ್ದು ಇರುತ್ತೆ. ಇನ್ನು ಪ್ರಾಣಿಗಳ ವಿಚಾರದಲ್ಲೂ ನಿಮಗೆ ಅತ್ಯಂತವಾದ ಪ್ರೀತಿ ಇರುತ್ತೆ. ಪ್ರಾಣಿಗಳನ್ನು ಸಾಕುವಂಥದ್ದು ಇರಬಹುದು ಈ ಎಲ್ಲ ವಿಚಾರದಲ್ಲಿ. ಹಾಗೆ ಇನ್ನೊಂದು ವಿಷಯ ಅಂತ ಹೇಳಿ ಆದ್ರೆ, ಪ್ರಾಣಿಗಳಿಗೂ ಕೂಡ ನಿಮ್ಮ ವಿಚಾರದಲ್ಲಿ ಅಷ್ಟೇ ಪ್ರೀತಿ ಇರುತ್ತೆ. ಯಾವ್ದಾದ್ರೂ ಪ್ರಾಣಿನ ನೀವು ಮಾತಾಡಿಸ್ಬಿಟ್ರೆ ಆ ಪ್ರಾಣಿಗಳು ಬೇಗ ನಿಮ್ ಜೊತೆ ಹೊಂದ್ಕೊಂಡು ಬಿಡ್ತವೆ. ಪ್ರಾಣಿಗಳು ನಿಮ್ಮನ್ನ ಅಷ್ಟೇ ಪ್ರೀತಿ ಮಾಡ್ತವೆ, ನೀವು ಕೂಡ ಪ್ರಾಣಿಗಳಲ್ಲಿ ಅಷ್ಟೇ ಪ್ರೀತಿಯನ್ನು ಇಟ್ಟಿರ್ತೀರಿ. ಇನ್ನು ನಿಮ್ಮ ಜೀವನದಲ್ಲಿ ಪ್ರೀತಿ ಪ್ರೇಮದ ವಿಚಾರದಲ್ಲಿ ಒಂದು ಸಲ ಆದ್ರೂ ಕೂಡ ಜೀವನದಲ್ಲಿ ಒಂದಷ್ಟು ದುಃಖವನ್ನು ನೀವು ಅನುಭವಿಸಿರ್ತೀರಿ. ನೀವು ತುಂಬಾ ಪ್ರೀತಿ ಮಾಡಿದಂತಹ ವ್ಯಕ್ತಿಗಳೇ ನಿಮಗೆ ಏನೋ ಮೋಸವನ್ನು ಮಾಡಿರುವಂತದ್ದಾಗ್ಲಿ, ಅವರಿಂದಲೇ ನಿಮಗೆ ಒಟ್ಟಿನಲ್ಲಿ ದುಃಖ ಅಂತ ಹೇಳುವಂಥದ್ದು ಉಂಟಾಗಿರುತ್ತೆ. ಇನ್ನು ಕೃಷಿಯ ಕೆಲಸ, ಮೀನುಗಾರಿಕೆ, ಕಲೆಗಳಿಗೆ ಸಂಬಂಧಪಟ್ಟಿರುವಂತಹ ಕೆಲಸ, ಅಂದ್ರೆ ನಟನೆ ಇರಬಹುದು, ಹಾಡುಗಾರಿಕೆ ಇರಬಹುದು, ಚಿತ್ರವನ್ನು ಬಿಡಿಸುವಂಥದ್ದು, ಇಂತಹ ವಿಚಾರದಲ್ಲಿ, ಈ ಎಲ್ಲಾ ವಿಚಾರದಲ್ಲಿ ನೀವೇನಾದ್ರೂ ಕೆಲಸವನ್ನು ಮಾಡಿದ್ರೆ ನಿಮಗೆ ಯಶಸ್ಸು ಅಂತ ಹೇಳುವಂಥದ್ದು ಪ್ರಾಪ್ತಿಯಾಗುತ್ತೆ. ಇದಿಷ್ಟು ಕೂಡ ಸೋಮವಾರ ಜನಿಸಿದಂತಹ ವ್ಯಕ್ತಿಗಳ ನಮ್ಮ ಅನುಭವದಲ್ಲಿರುವಂತಹ ಗುಣಲಕ್ಷಣ ಮತ್ತು ಜೀವನದ ಆಗುಹೋಗುಗಳು. ಈಗ ಶಾಸ್ತ್ರದಲ್ಲಿ ಏನ್ ಹೇಳಿದ್ದಾರೆ ಸೋಮವಾರ ಜನಿಸಿದಂತಹ ವ್ಯಕ್ತಿಗಳ ಬಗ್ಗೆ ಅದನ್ನ ನೋಡೋಣ. ಮತಿಮಾನ್ ಪ್ರಿಯವಾಕ್ ಶಾಂತೋ ನರೇಂದ್ರಾಶ್ರಯ ಜೀವಿಕಃ ಸಮದುಃಖ ಸುಖ ಶ್ರೀಮಾನ್ ಸೋಮವಾರೇ ಭವೇತ್ ಪುಮಾನ್ ಅಂತ ಹೇಳಿ ಹೇಳಿರುವಂಥದ್ದು. ಮುಖ್ಯವಾಗಿ ಮತಿಮಾನ್ ಅಂದ್ರೆ ನೀವು ಅತ್ಯಂತ ಬುದ್ಧಿವಂತರಾಗಿರ್ತೀರಿ, ನಿಮಗೆ ವಿದ್ಯಾಭ್ಯಾಸದ ವಿಚಾರದಲ್ಲಿ ಅತ್ಯಂತವಾಗಿ ಆಸಕ್ತಿ ಅಂತ ಹೇಳುವಂಥದ್ದು ಇರುತ್ತೆ. ನಿಮಗೆ ಸಣ್ಣ ವಯಸ್ಸಲ್ಲೇ ನಾನು ಈ ಹಿಂದೆನೆ ಹೇಳಿದ್ನಲ್ಲ, ನಿಮ್ದು ಕಲ್ಪನೆ ಇರುತ್ತೆ, ನಾನು ದೊಡ್ಡ ಆದ್ಮೇಲೆ ಹೀಗೀಗೆಲ್ಲ ಆಗ್ಬೇಕು ಅಂತ ಹೇಳಿ ಒಂದಷ್ಟು ಕಲ್ಪನೆಗಳಿರುತ್ತೆ. ಹಾಗಾಗಿ ನಾನು ತುಂಬಾ ಚೆನ್ನಾಗಿ ವಿದ್ಯಾಭ್ಯಾಸ ಮಾಡ್ಬೇಕಪ್ಪ, ಈ ರೀತಿಯಾಗಿ ವಿದ್ಯಾಭ್ಯಾಸದ ವಿಚಾರದಲ್ಲೂ ತುಂಬಾ ನೀವು ಒಂದು ಗಮನವನ್ನು ಕೊಡ್ತೀರಿ, ಅದರಲ್ಲೂ ಆಸಕ್ತಿ ಅಂತ ಹೇಳುವಂಥದ್ದು ಇರುತ್ತೆ. ನಿಮ್ಮ ಬುದ್ಧಿಶಕ್ತಿಯು ಕೂಡ ತುಂಬಾ ಉತ್ತಮವಾಗಿರುತ್ತೆ. ಪ್ರಿಯವಾಗ್ ನೀವು ತುಂಬಾ ಚೆನ್ನಾಗಿ ಮಾತಾಡ್ತೀರಿ. ತುಂಬಾ ಚೆನ್ನಾಗಿ ಮಾತನಾಡುವುದು ಅಂತ ಹೇಳುವುದಕ್ಕಿಂತಲೂ ಇನ್ನೊಬ್ಬರ ಮನಸ್ಸಿಗೆ ನೋವಾಗದೇ ಇರುವ ರೀತಿಯಲ್ಲಿ ನೀವು ಮಾತಾಡ್ತೀರಿ. ನಿಮ್ಮ ಮಾತಿರಬಹುದು, ನಡೆ ನುಡಿ ಎಲ್ಲದೂ ಕೂಡ ಇನ್ನೊಬ್ಬರಿಗೆ ಯಾವತ್ತೂ ಕೂಡ ನೋವಾಗಬಾರ್ದು. ನೀವಷ್ಟು ಮೃದುವಾಗಿ ನೀವು ವರ್ತನೆಯನ್ನು ಮಾಡ್ತೀರಿ. ಹಾಗಾಗಿ ನಿಮ್ಮನ್ನ ಏನ್ ನಿಮ್ಗೆ ತುಂಬಾ ಜನ ಸ್ನೇಹಿತರು ಇರ್ತಾರೆ, ಎಲ್ಲರೂ ಕೂಡ ನಿಮ್ಮನ್ನ ತುಂಬಾ ಜನ ನಿಮ್ಮನ್ನ ಪ್ರೀತಿ ಮಾಡ್ತಾರೆ. ಯಾಕಂತ ಹೇಳಿದ್ರೆ ನೀವು ಇನ್ನೊಬ್ಬರಿಗೆ ಯಾವುದೇ ಕಾರಣಕ್ಕೂ ಕೂಡ ನೋವನ್ನು ಉಂಟು ಮಾಡುವುದಕ್ಕೆ ಬಯಸುವುದಿಲ್ಲ. ಶಾಂತಃ, ನೀವು ಯಾವಾಗ್ಲೂ ಕೂಡ ತುಂಬಾ ಶಾಂತವಾಗಿರ್ತೀರಿ. ನಿಮಗೆ ಗಲಾಟೆಗಳು ಇದೆಲ್ಲ ಇಷ್ಟವೇ ಆಗುವುದಿಲ್ಲ. ನರೇಂದ್ರಾಶ್ರಯ ಜೀವಿಕಃ, ಮುಖ್ಯವಾಗಿ ನಿಮ್ಮ ನಿಮ್ಮ ಮೇಲೆ ಮೇಲಧಿಕಾರಿಗಳು, ಅಂದ್ರೆ ನೀವು ಎಲ್ಲಿ ಕೆಲಸವನ್ನು ಮಾಡ್ತಾ ಇರ್ತೀರೋ ಅಲ್ಲಿ ನಿಮ್ಮ ಮೇಲೆ ಕೆಲಸ ಮಾಡುವಂತಹ ನಿಮ್ಮ ಮೇಲಧಿಕಾರಿಗಳಿಗೆಲ್ಲ ನಿಮ್ಮ ಮೇಲೆ ವಿಶೇಷವಾದ ಪ್ರೀತಿ ಇರುತ್ತೆ. ಯಾಕೆ ಅಂತ ಹೇಳಿ ಅಂದ್ರೆ ನೀವು ನಿಷ್ಠೆಯಿಂದ ಕೆಲಸ ಮಾಡ್ತೀರಿ. ಅವ್ರು ಏನು ಹೇಳ್ತಾರೋ, ನಿಮ್ಗೆ ಯಾರು ಅಧಿಕಾರಿಗಳಾಗಿರ್ತಾರೋ ಅವ್ರು ಏನ್ ಹೇಳ್ತಾರೋ ಅದನ್ನ ನೀವು ಚಾಚು ತಪ್ಪದೆ ಪಾಲನೆಯನ್ನು ಮಾಡ್ತೀರಿ. ಹಾಗಾಗಿ ನೀವು ಕೆಲಸ ಮಾಡುವಂತಹ ಜಾಗದಲ್ಲೂ ಕೂಡ ನಿಮ್ಮನ್ನೆಲ್ಲರೂ ಕೂಡ ಅತಿ ಹೆಚ್ಚಾಗಿ ನಿಮ್ಮನ್ನ ಪ್ರೀತಿಸ್ತಾರೆ. ಸಮದುಃಖ ಸುಖ ಅಂದ್ರೆ ನೀವು ಯಾವುದಕ್ಕೂ ಕೂಡ ಅತಿ ಹೆಚ್ಚಾಗಿ ತಲೆ ಕೆಡಿಸ್ಕೊಳ್ಳೋದಿಲ್ಲ. ಉದಾಹರಣೆಗೆ ಹೇಳಬೇಕು ಅಂದ್ರೆ, ಈಗ ಒಂದು ಒಂದ್ ಸ್ವಲ್ಪ ದುಡ್ಡು ಕಳೆದು ಹೋಯ್ತಾ, ಹೋಗ್ಬೇಕು ಅಂತ ಹೇಳಿ ನನ್ನ ಹಣೆಯಲ್ಲಿ ಬರ್ದಿತ್ತು, ಅದಕ್ಕೋಸ್ಕರ ಹೋಯ್ತು, ಅದ್ರಲ್ಲಿ ಯೋಚನೆ ಮಾಡೋದೇನಿದೆ ಅಂತ ಹೇಳಿ ಇರ್ತೀರಿ. ಎಲ್ಲಿಂದೋ ದುಡ್ಡು ಸಿಕ್ತಾ, ನಂಗೆ ಸಿಗ್ಬೇಕು ಅಂತ ಹೇಳಿ ನನ್ನ ಹಣೆಯಲ್ಲಿ ಬರ್ದಿತ್ತು, ಹಾಗಾಗಿ ಸಿಕ್ಕಿದೆ ಅಂತ ಹೇಳಿ ಇರ್ತೀರಿ. ಅಂದ್ರೆ ಏನು ಸಿಕ್ಕಾಪಟ್ಟೆ ಖುಷಿ ಪಡೋದಾಗ್ಲಿ ಆ ಥರ ಏನೂ ಇಲ್ಲ. ಯಾವ್ದು ಬಂದರೂ ಕೂಡ ಎಲ್ಲ ಪರಿಸ್ಥಿತಿನೂ ನೀವು ಶಾಂತವಾಗಿ ನಿಭಾಯಿಸಿಕೊಂಡು ಹೋಗ್ತೀರಿ. ಶ್ರೀಮಾನ್, ನಿಮಗೆ ಸಮಾಜದಲ್ಲಿ ವಿಶೇಷವಾದ ಗೌರವ ಇರುತ್ತೆ. ನಾ ಹೇಳಿದ್ನಲ್ಲ, ಯಾಕಂತ ಹೇಳಿ ಅಂದ್ರೆ ನೀವು ಅಷ್ಟೊಂದು ಮೃದುವಾಗಿ ನಡೆದುಕೊಳ್ಳುವುದರಿಂದಾಗಿ ನಿಮಗೆ ಸಮಾಜದಲ್ಲಿ ಎಲ್ಲಾ ಜನಗಳು ಕೂಡ ವಿಶೇಷವಾದ ಗೌರವವನ್ನು ಕೊಡ್ತಾರೆ. ಹಾಗೆ ಒಂದಷ್ಟು ಸಂಪತ್ತನ್ನು ಕೂಡ ನೀವು ಸಂಪಾದನೆಯನ್ನು ಮಾಡಿರ್ತೀರಿ. ಇದಿಷ್ಟು ಕೂಡ ಶಾಸ್ತ್ರದಲ್ಲಿ ಹೇಳಿರುವಂತಹ ಸೋಮವಾರ ಜನಿಸಿದವರ ಒಂದು ಸ್ವಭಾವ. ಈಗ ನಾವೇನ್ ಮಾಡಿದ್ವಿ, ಮೊದಲು ನಮ್ಮ ಅನುಭವದಲ್ಲಿರುವಂತಹ ಸೋಮವಾರ ಜನಿಸಿದಂತಹ ವ್ಯಕ್ತಿಗಳ ಒಂದು ಸ್ವಭಾವ, ಅವರ ಜೀವನದ ಆಗುಹೋಗುಗಳು ಇತ್ಯಾದಿಗಳನ್ನು ತಿಳ್ಕೊಂಡ್ವಿ. ಅದಾದ್ಮೇಲೆ ಶಾಸ್ತ್ರದಲ್ಲಿ ಏನು ಹೇಳಿದರೆ ಅದನ್ನು ಕೂಡ ತಿಳ್ಕೊಂಡ್ವಿ. ಈ ಇದಿಷ್ಟು ಕೂಡ ಸೋಮವಾರ ಜನಿಸಿದಂತಹ ವ್ಯಕ್ತಿಗಳ ಒಂದು ಸ್ವಭಾವ, ಗುಣಲಕ್ಷಣ ಮತ್ತೆ ಅವರ ಜೀವನದ ಆಗುಹೋಗುಗಳು.